ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತ ಮೈಸೂರು ಸೆಮಿ ಕ್ರೇಪಲ್ಲಿ ಇದು
ಇನ್ನೂ ಶುರು ಮಾಡಿಲ್ಲ ಇದನ್ನ.
ಬಂದ್ ಮಾಡ.
ಇನ್ನೂ ಶುರು ಮಾಡಿಲ್ಲ.
ಆದ್ರೂ ಬಂದ್ ಮಾಡ.
ಇಲ್ಲ ಇಲ್ಲ, ಮಾಡಿ.
ಚೆಕ್ಸ್ ಅಲ್ಲಿ ಸೀರೆಗಳನ್ನ ತಗೊಂಬಂದೆ. ನೀವಕ್ಕಂದ್ರೆ ಭಾಳ ಅಂದ್ರೆ ಭಾಳ ನನ್ನ ನಿನ್ನೆ ಇದು ಓಪನ್ ಮಾಡೋದೇನು ವಿಡಿಯೋ ಶೇರ್ ಮಾಡಿಲ್ಲ. ವಿಡಿಯೋ ಶೇರ್ ಮಾಡ್ದಾಗಿಂದ ಎಲ್ಲರೂ ಕೇಳಾಕತ್ತೀರಿ. ಪ್ರೈಸ್ ಇರದ 1300, 350 ಐತಿ. ಫ್ರೀ ಶಿಪ್ಪಿಂಗ್ ಇರ್ತೈತಿ ಆಲ್ ಓವರ್ ಇಂಡಿಯಾ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಏನು ಕಾಣಿಸತ್ತಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಕ್ವಾಲಿಟಿನೂ ಮಸ್ತ್ ಅದಾವ. ನಾವಿನ್ನ ಉಟ್ಕೊಂಡ್ರೆ ಏನು ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸಾರಿ ಉಟ್ಕೊಂಡ್ರೆ ಏನು ಉಬ್ಬಿ ನಿಂದ್ರಂಗಿಲ್ಲ. ಇದ್ರೊಳಗೆ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರ್ತೈತಿ. ಬ್ಲೌಸ್ನು ಚೆಕ್ಸಲ್ನ ಬರ್ತೈತಿ, ಪ್ಲೇನ್ ಬರಂಗಿಲ್ಲ. ಚಂದ ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ನೀವು ತಗೋಬೋದ. ಈಗ ತೋರಿಸ್ತೇನೆ ನಾನು. ಇದು ಬಂದ ಸೆರಗ್ ಬರ್ತೈತಿ. ಸೆರಗ್ ಕಾಣಿಸ್ತೈತಿಲ್ಲ, ಸೆರಗ ಈ ಥರ ಬರ್ತೈತಿ. ಮತ್ತು ಜಂಪರ್ ಇದ್ರೊಳಗೆ ಚೆಕ್ಸಲ್ಲಿ ಬರ್ತೈತಿ. ಇದು ಬಾರ್ಡರ್ ಏನು ಬರ್ತೈತಲ್ಲ, ಈ ಥರ ಬಾರ್ಡರ್ ಬಂದೈತಿ. ಮ್ಯಾಗ ಬಿಗ್ ಬಾರ್ಡರ್ ಬಂದೈತಿ, ಇಲ್ಲಿ ಕೆಳಗ ಸಾರಿ, ಕೆಳಗ ಬಿಗ್ ಬಾರ್ಡರ್ ಬಂದೈತಿ, ಇಲ್ಲಿ ಮ್ಯಾಗ ಸ್ಮಾಲ್ ಬಾರ್ಡರ್ ಐತಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಇದ್ರೊಳಗೆ ಕಲರ್ ಎಷ್ಟು ಅದಾವ ಅಂತ ಹೇಳೋಣ ತೋರಿಸ್ತೇನೆ ಈಗ. ಯಾರಿಗಾದ್ರೂ ಬೇಕಂತಂದ್ರೆ ಬಡ ಬಡ ಬುಕ್ಕಿಂಗ್ ಮಾಡ್ಕೋರಿ. ಫ್ರೀ ಶಿಪ್ಪಿಂಗ್ ಇರ್ತೈತಿ ಆಲ್ ಓವರ್ ಇಂಡಿಯಾ. ನಾನು ಆಲ್ ಓವರ್ ಇಂಡಿಯಾ ಅಷ್ಟೇ ಅಲ್ದನ್ನ ಬೇರೆ ಹೊರದೇಶಕ್ಕೂ ಸಹಿತ ಸೀರೆಗಳನ್ನು ಕಳಿಸ್ತೀನಿ. ಯಾರಿಗಾದ್ರೂ ಬೇಕಂತಂದ್ರೆ ನೀವು ಆರಾಮ್ಸೆ ತಗೋಬೋದ. ಆಲ್ ಓವರ್ ಇಂಡಿಯಾ ಏನಿರ್ತೈತಿ, ಫ್ರೀ ಶಿಪ್ಪಿಂಗ್ ಇರ್ತೈತಿ. ಈಗ ಬೇರೆ ದೇಶಕ್ಕತಿ ಆದ್ರೆ ಅಲ್ಲಿ ಚಾರ್ಜಸ್ ಏನು ಇರ್ತೈತಲ್ಲ, ಆಲ್ರೆಡಿ ನಾನು ಕಳ್ಸೇನಿ, ಆ ಚಾರ್ಜಸ್ನ ಅವರ ಕೊಟ್ಟು ತಗೋತಾರ. ಇದ್ರೊಳಗೆ ಸಿಂಗಲ್ ಕಲರ್ ಐತಿ, ಒಂದೊಂದ ಕಲರ್ ತರ್ಸೇನಿ ನಾನು. ಗ್ರೀನಲ್ಲಿ ನಾನು ನಾಲ್ಕು ಐದು ಪೀಸ್ ತಂದೇನಿ, ತರ್ಸೇನಿ. ಇದೊಂದು ಐತಿ ನೋಡ್ರಿ, ಇದು ಪರ್ಪಲ್ ಬಾರ್ಡರ್ ಐತಿ. ಭಾಳ ಚಂದ ಅದಾವ ಈ ಸೀರೆಗಳ. ನೀವು ಉಟ್ಕೊಂಡ್ರಂತೂ ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತಾವ. ನೀವು ವೇರ್ ಮಾಡಿದಾಗ ಸೇಮ್ ಬರ್ತಾವ ಇವು. ಏನ ಇಲ್ಲಿ ಬಾರ್ಡರ್ ಕಲರ್ ಏನು ಬರ್ತೈತಲ್ಲ, ಈ ಕಲರ್ನ ಬ್ಲೌಸ್ ಬರ್ತೈತಿ ನಿಮ್ ಕಾಂಟ್ರಾಸ್ಟಲ್ಲಿ. ಮಾಡಿ. ಇದರಲ್ಲಿ ಐದು ಅದಾವ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರ ಬಡ ಬಡ ಅಮೌಂಟ್ ಹಾಕಿ ನೀವ ಸ್ಕ್ರೀನ್ಶಾಟ್ ಕಳಿಸಿ, ನಿಮ್ದು ಅಡ್ರೆಸ್ ಕಳಿಸಿದ್ರಂದ್ರ 4 to 7 ಡೇಸಲ್ಲಿ ಸೀರೆ ಬಂದ ನಿಮ್ಗೆ ತಲುಪ್ತಾವ. ನೀವು ಕೊಟ್ಟಿರೋ ದುಡ್ಡಿಗಂತೂ ಏನೂ ಮೋಸ ಆಗಂಗಿಲ್ಲ. ಆನ್ಲೈನ್ ಶಾಪಿಂಗ್ ಮಾಡ್ಬೇಕಾದ್ರೆ ಭಾಳ ಹುಷಾರಾಗಿನ ಮಾಡ್ರಿ, ಗೊರ್ತ ಪರಿಚಯ ಇರೋರ್ ಹತ್ರ ಮಾಡ್ರಿ. ಈಗ ಭಾಳಷ್ಟು ಫೇಕ್ ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಕೊಂಡ 200 ರೂಪಾಯಿ ಸಿಗ್ತಾವೆ, 300 ರೂಪಾಯಿ ಸಿಗ್ತಾವ ಅಂತೇಳಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸ್ ಆಗಲಿ ಮತ್ತು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಆಗಲಿ ಭಾಳ ಮೋಸ ಹೋಗ್ಯಾರ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಾಕತ್ತೇನಿ. ಯಾಕಂತಂದ್ರೆ 200-300 ರೂಪಾಯಿಗೆ ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸಾರಿ ಸಿಗಂಗಿಲ್ಲ.
ಏನು ಮಾಡ್ತಾರೆ ಅಂತಂದ್ರೆ ಅಥವಾ ಹಳಿವು ಏನೇನೋ ಚೇಂಜ್ ಚೇಂಜ್ ಬೇರೆ ಏನೇನೋ ಬಿಟ್ಟು ಬಿಟ್ಟಿದ್ವಲ್ಲ, ಅಂಥವು ಇಂಥವು ಸೀರೆ ಎಲ್ಲ ಸಿಗ್ತಾವಂತ. ನಾನು ಇಂಡಿಯನ್ ಪೋಸ್ಟಿಗೆ ಕಳಿಸ್ತೇನಲ್ಲ, ಮತ್ತು ನಾನೇನು ಸೀರೆ ಕಳಿಸ್ತಿರ್ತೇನಲ್ಲ, ಸೀರೆ ನಿಮ್ಮ ಮನೆ ಬಾಗ್ಲಿಗೆ ಬಂದು ತಲುಪುವರೆಗೂ ಜವಾಬ್ದಾರಿ ಕಂಪ್ಲೀಟ್ ನಂದ ಇರ್ತೈತಿ. ನಿಮ್ಮ ಕೈಯಾಗ ತಲುಪಿದಿಂದ ಅದು ಅವಾಗ ನನ್ನ ಜವಾಬ್ದಾರಿ ಮುಗಿತೈತಿ. ಅಲ್ಲಿವರೆಗೂ ಕಂಪ್ಲೀಟ್ ಜವಾಬ್ದಾರಿ ನಂದ ಇರ್ತೈತಿ. ನೀವು ಆರಾಮ್ಸೆ ನಂಬಿ ತೊಗೋಬೋದು. ಸೀರೆ ಅಂತೂ ಕಲರ್ ಕಾಂಬಿನೇಷನ್ ನೋಡ್ರಿ, ಮಸ್ತ್ ಅದ ಇವ. ಲೈಟ್ ವೆಯ್ಟ್ ಬರ್ತಾವ. ನೀವು ಉಟ್ಕೊಂಡ್ರು ಉಟ್ಕೊಂಡೇವು ಏನಿಲ್ಲ ಅಂತ ಅನಿಸ್ತೈತಿ. ಅಷ್ಟು ಚಂದ ಅದಾವ. ಮತ್ತು ಅಷ್ಟು ನೀಟಾಗಿನ್ನ ಕುಂದಿರ್ತಾವೆ. ನಾವು ನೆರಿಗೆ ಹೆಂಗೆ ಹೊಯ್ಕೋತಿಲ್ಲ, ನೆರಿಗೆ ಹೆಂಗೆ ಇದು ಮಾಡ್ಕೋತಿಲ್ಲ, ಅಷ್ಟು ನೀಟಾಗಿ ಕುಂದಿರ್ತಾವೆ. ಮತ್ತೊಬ್ಬರು ನಮ್ಗೆ ಇವನ್ನ ಸೀರೆ ಉಟ್ಕೊಳಕ್ಕೆ ಹೆಲ್ಪ್ ಮಾಡ್ಬೇಕಂತೇನಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ. ಸ್ಕ್ರೀನ್ ಮ್ಯಾಗ ನಂಬರ್ ಏನು ಕಾಣಿಸಾಕತ್ತಿಲ್ಲ, ಆ ನಂಬರ್ಗೆ ಓನ್ಲಿ ವಾಟ್ಸಪ್ ಅಂದ ಅವೈಲೇಬಲ್ ಐತಿ. ನೀವು ವಾಟ್ಸಪ್ ಕಾಲ್ ಅಥವಾ ವಾಟ್ಸಪ್ ಮೆಸೇಜ್ನ ಮಾಡ್ಬೋದು. ನಾ ಮತ್ತೆ ನೆಕ್ಸ್ಟ್ ಕಲೆಕ್ಷನ್ ಯಾವ್ದು ಅಂತೇಳಿ ತೋರಿಸ್ತೇನೆ. ಚಾನಲ್ನ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you.